ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮ ಪಂಚಾಯಿತಿಗೆ ಉಪಾಧ್ಯಕ್ಷರು ಸುನಂದಾ ಯಮನಪ್ಪ ಭಜಂತ್ರಿ ಅವಿರೋಧ ಆಯ್ಕೆ. ಒಟ್ಟು ಇಪ್ಪತ್ನಾಲ್ಕು ಸದಸ್ಯರನ್ನ ಒಳಗೊಂಡ ತುಕ್ಕಾನಟ್ಟಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿನೈದು ಸದಸ್ಯರು ಹಾಜರಿದ್ದು, ದಿನಾಂಕ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಂದು ಜರುಗಿದ ಉಪಾಧ್ಯಕ್ಷರು ಚುನಾವಣೆ ಅವಿರೋಧ ಆಯ್ಕೆಯು ಶಾಸಕ ಬಾಲಚಂದ್ರ ಜಾರಕಿಹೊಳಿಯವರ ಮಾರ್ಗದರ್ಶನದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಸುನಂದಾ ಯಮನಪ್ಪ ಭಜಂತ್ರಿ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗಾಯತ್ರಿ ರಾಮಪ್ಪ ಬಾಗೇವಾಡಿ ಹಾಗೂ ಸದಸ್ಯರಾದ ಕುಮಾರ ಭೀಮಪ್ಪ ಮರ್ದಿ, ಗಂಗಾರಾಮ ಸಣ್ಣಲಕ್ಕಪ್ಪ ಹಮ್ಮನವರ, ಸತ್ಯಪ್ಪ ದುಂಡಪ್ಪ ಮಲ್ಲಾಪುರ, ತಿಪ್ಪಣ್ಣ ಬಾಲಪ್ಪ ಹುಲುಕುಂದ, ಪುಂಡಲೀಕ ಗೋವಿಂದಪ್ಪ ಬಾಗೇವಾಡಿ, ಸಿದ್ದಪ್ಪ ಕೃಷ್ಣಪ್ಪ ಹುಲುಕುಂದ, ಭರಮಪ್ಪ ಹಣಮಂತ ಹರಿಜನ, ರಮೇಶ ಯಲ್ಲಪ್ಪ ಹುಲುಕುಂದ, ಮಹಾದೇವಿ ಸಿದ್ದಪ್ಪ ಹಮ್ಮನವರ, ರತ್ನವ್ವ ಮಲ್ಲಪ್ಪ ನಾವಿ, ಅಕ್ಕವ್ವ ದುರದಂಡಪ್ಪ ಅರಭಾವಿ, ಲಕ್ಕವ್ವ ಲಕ್ಕಪ್ಪ ಕೊಣ್ಣೂರ, ಯಲ್ಲವ್ವ ರಾಜಪ್ಪ ಬಿಳಿಗೌಡ್ರ ಹಾಗೂ ಮೂಡಲಗಿಯ ಸಿಡಿಪಿಒ ಚುನಾವಣೆ ಅಧಿಕಾರಿಗಳಾದ ಯಲ್ಲಪ್ಪ ಗದಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸತ್ಯಪ್ಪ ಬಬಲಿ, ಲೆಕ್ಕ ಸಹಾಯಕರು ವಿಠಲ ಮಾರ್ವಾಕರ್ ಹಾಗೂ ರಾಮಪ್ಪ ಬಾಗೇವಾಡಿ, ಮಾರುತಿ ಹಮ್ಮನವರ, ಸಂಜು ಉಪಾರ್, ಭೀಮಪ್ಪ ಅರಭಾವಿ, ಯಲ್ಲಪ್ಪ ಗದಾಡಿ ಹಾಗೂ ಪಂಚಾಯತ್ ಸಿಬ್ಬಂದಿ ವರ್ಗ ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ರೈತ ಸಂಘದ ಮುಖಂಡರು ಉಪಸ್ಥಿತರಿದ್ದರು.
ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಸಿಡಿಪಿ ಸಾಹೇಬ್ರವರ ನಿರ್ದೇಶನದಂತೆ ಆ, ಗ್ರಾಮ ಪಂಚಾಯತ್ ತುಕ್ಕಾನಟ್ಟಿ ವ್ಯಾಪ್ತಿಯಲ್ಲಿ ಇವತ್ತು ಆ, ಉಪಾಧ್ಯಕ್ಷರ ಆ, ಚುನಾವಣೆಯನ್ನು ಆ, ಆ, ಜರುಗಿಸಲಾಯಿತು. ಈ ಸದರಿ ಉಪಾಧ್ಯಕ್ಷರ ಆ, ಚುನಾವಣೆಗೆ ಮ್, ಸುನಂದಾ ಮೇಡಮ್ ಅವರು ಆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಆ, ಈ ಉಪಾಧ್ಯಕ್ಷರ ಚುನಾವಣೆಯನ್ನು ಯಶಸ್ವಿಯಾಗಿ ನಿರ್ವಹಿಸಿಕೊಟ್ಟಂತ ನಮ್ಮ ಸಿಡಿಪಿ ಸಾಹೇಬ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ.
ಇಂದು ಗ್ರಾಮ ಪಂಚಾಯತ್ ತುಕ್ಕನಟ್ಟಿಯ ಈ ಒಂದು ಆ, ಗ್ರಾಮದ ಉಪಾಧ್ಯಕ್ಷರನ್ನಾಗಿ ನನ್ನ ಆಯ್ಕೆ ಮಾಡಿದಂಥ ನನ್ನ ಗ್ರಾಮದ ಎಲ್ಲ ಹಿರಿಯರಿಗೂ ಹಾಗೂ ನನ್ನ ಗ್ರಾಮದ ಪಂಚಾಯತ್ ಸದಸ್ಯರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ ಸಲ್ಲಿಸುತ್ತೇನೆ ಮತ್ತು ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಅಭಿವೃದ್ಧಿಗೆ ನಾನು ಸ್ಪಂದಿಸುತ್ತೇನೆ ಅಂತ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಸುನಂದಮ್ಮನಪ್ಪ ಭಜಂತ್ರಿ.
ಓಕೆ.
ಇವತ್ತಿನ ದಿವಸ ಮೊದಲಿಗೆ ನಾನು ತುಕ್ಕಾನಟ್ಟಿ ಮತದಾರರಲ್ಲಿ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇವತ್ತಿಗೆ ಯಾವ್ಯಾವ ಟೈಮ್ಗೆ ಅಧ್ಯಕ್ಷ ಉಪಾಧ್ಯಕ್ಷ ಬದಲಾವಣೆ ಆಗ್ಬೇಕಾಗೈತಲ್ಲ, ಒಂದು ಎಂಟು ಮಂದಿ ತನಕ ಅಧ್ಯಕ್ಷ ಉಪಾಧ್ಯಕ್ಷ ಆಗಿದಾರು. ಈ ತುಕ್ಕಾನಟ್ಟಿ ಮತದಾರರಲ್ಲಿ ಧನ್ಯವಾದ ಹೇಳ್ತೀನಿ. ಸಪ್ರೇಟ್ವಾಗಿ ನಮ್ಮ.
Veerabhadra Kore, K T V news, Belagavi.